ಪ್ರಾಚೀನ ಭಾರತದ ಮಹಾನ್ ಅರ್ಥಶಾಸ್ತ್ರಜ್ಞ, ರಾಜನೀತಿ ನಿಪುಣನಾಗಿರುವಂತಹ ಚಾಣಕ್ಯ ತನ್ನ ಒಂದು ನೀತಿ ಸಾರದಲ್ಲಿ ಜೀವನಕ್ಕೆ ಸಂಬಂಧಿಸಿದಂತೆ, ಜ್ಞಾನಕ್ಕೆ ಸಂಬಂಧಿಸಿರುವಂತೆ, ಆ ಒಂದು ಸಂದರ್ಭದಲ್ಲಿ ಸಮಾಜವನ್ನು ತಿಳಿದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಬದುಕಬೇಕು, ಜ್ಞಾನವನ್ನು ಹೇಗೆ ಸಂಪಾದಿಸಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ತಮ್ಮ ಒಂದು ನೀತಿ ಸಾರದಲ್ಲಿ ಬಹಳ ಮಾರ್ಮಿಕವಾಗಿ ಹೇಳಿ ತಿಳಿದುಕೊಳ್ಳುವಬೇಕಾಗಿರುವಂತಹ ಅಂಶಗಳನ್ನ ಹೇಳಿರುವಂತದಾಗಿದೆ. ಚಾಣಕ್ಯ ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಅನ್ನೋ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತಹ ಈ ಚಾಣಕ್ಯ ಧರ್ಮ ಭೀತಿ ಇರದವರು ಇವರ ಬಗೆಗೆ ಯಾವ ರೀತಿಯಾಗಿ ಹೇಳ್ತಾನೆ, ಧರ್ಮ ಭೀತಿ ಇರದವರು ಏನ್ ಮಾಡ್ತಾರೆ, ಹೇಗಿರ್ತಾರೆ, ಅವರ ಒಂದು ಗುಣಲಕ್ಷಣಗಳೇನು ಅನ್ನೋದಕ್ಕೆ ಸಂಬಂಧಿಸಿದಂತೆ ಚಾಣಕ್ಯ ಇಲ್ಲಿ ಬಹಳ ಉತ್ತಮವಾಗಿ ಈ ಒಂದು ನೀತಿಸಾರದಲ್ಲಿ ಹೇಳಿರುವಂತಹ ಅಂಶವನ್ನ ನಾವು ಗಮನಿಸುವಂಥದ್ದು ಆಗಿರ್ತದೆ. ಧರ್ಮ ಭೀತಿ ಇರದವರು ತಸ್ಕರಸ್ಯ ಕುತೋ ಧರ್ಮೋ ದುರ್ಜನಸ್ಯ ಕುತಃ ಕ್ಷಮಾ ವೇಶ್ಯಾನಾಂ ಚ ಕುತಃ ಸ್ನೇಹ ಕುತಃ ಸತ್ಯಂ ಚ ಕಾಮಿನಾಂ. ಈ ಒಂದು ನೀತಿ ಸಾರದಲ್ಲಿ ಚಾಣಕ್ಯ ಕಳ್ಳತನ ಮಾಡುವುದೇ ಕಳ್ಳನ ಧರ್ಮವಾಗಿರುವಂಥದ್ದು ಆಗಿರುತ್ತೆ. ತಸ್ಕರಸ್ಯ ಕುತೋ ಧರ್ಮೋ, ಅವನಿಗೆ ಯಾವ ಧರ್ಮ ಭೀತಿಯೂ ಇರುವುದಿಲ್ಲ. ಅವನು ಕಳ್ಳತನ ಮಾಡ್ತಾ ಇರ್ತಾನೆ, ಎಲ್ಲವನ್ನು ಬಿಟ್ಟು ಕಳ್ಳತನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅವನಿಗೆ ಯಾವ ಒಂದು ಧರ್ಮ ಭೀತಿಯೂ ಸಹ ಇರುವುದಿಲ್ಲ. ಇಲ್ಲಿ ನೋಡಿ, ಪರರನ್ನು ಹಿಂಸಿಸುವ ದುಷ್ಟರಿಗೆ ಕ್ಷಮೆಯೇ ಇರುವುದಿಲ್ಲ. ಯಾರು ಪರರನ್ನು ಹಿಂಸೆ ಮಾಡ್ತಾರೋ, ಹಿಂಸೆ ಮಾಡುವಂತ ವ್ಯಕ್ತಿಗೆ ಆ ಒಂದು ಕ್ಷಮೆ ಅನ್ನೋದೇ ಇರುವುದಿಲ್ಲ. ಹಾಗೆ ಇಲ್ಲಿ ವೇಶ್ಯಾನಾಂ ಚ ಕುತಃ ಸ್ನೇಹ ಅಂತ ಹೇಳಿರುವಂಥದ್ದು, ವೇಶ್ಯಾ ಸ್ತ್ರೀಯರಿಗೆ ನಿಜವಾದ ಪ್ರೀತಿ ಎಂದಿಗೂ ಇರುವುದಿಲ್ಲ. ಇನ್ನು ಕುತಃ ಸತ್ಯಂ ಚ ಕಾಮಿನಾಮ್ ಅಂತ ಹೇಳಿರುವಂಥದ್ದು, ಕಾಮಾಂಧರಿಗೆ ಸತ್ಯನಿಷ್ಠೆಗಳು ಇರುವುದಿಲ್ಲ, ಅವರೆಂದೂ ಸತ್ಯವನ್ನು ನುಡಿಯುವುದಿಲ್ಲ ಅನ್ನುವ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಚಾಣಕ್ಯ ಹೇಳಿರುವಂಥದ್ದು ಆಗಿದೆ. ಈ ರೀತಿಯಾಗಿ ಧರ್ಮ ಭೀತಿ ಇರದವರಿಗೆ ಸಂಬಂಧಿಸಿದಂತೆ ಚಾಣಕ್ಯ ಈ ಒಂದು ನೀತಿ ಸಾರದಲ್ಲಿ ಉತ್ತಮ ರೀತಿಯಲ್ಲಿ ಹೇಳಿರುವಂತಹ ಅಂಶವನ್ನ ತಿಳಿದುಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ನೀತಿ ಸಾರಗಳ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿಕೊಳ್ಬಹುದಾಗಿರುವಂತದ್ದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.